ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಪ್ರಮುಖ ಸಾಮಾನ್ಯ ಜ್ಞಾನ ವಿಷಯಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಇವತ್ತಿನ ಪ್ರಮುಖ ಸಾಮಾನ್ಯ ಜ್ಞಾನ ವಿಷಯಗಳನ್ನು ನಾವು ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ಭಾರತದ ಸಂವಿಧಾನದಲ್ಲಿ ರಾಜ್ಯದ ಬಗ್ಗೆ ತಿಳಿಸುವಂಥ ಆರ್ಟಿಕಲ್ ಅಥವಾ ವಿಧಿ 12ನೇ ವಿಧಿ ಭಾರತದ ಸಂವಿಧಾನದಲ್ಲಿ ರಾಜ್ಯದ ಬಗ್ಗೆ ತಿಳಿಸುತ್ತೆ. ಇನ್ನು ವಿಶ್ವ ಅಭಿವೃದ್ಧಿಯನ್ನು ವಾರ್ಷಿಕವಾಗಿ ಯಾರು ಪ್ರಕಟಿಸುವರು ಅಂದರೆ ವಿಶ್ವ ಬ್ಯಾಂಕ್. ಇಡೀ ವಿಶ್ವದ ಅಭಿವೃದ್ಧಿ ಹೇಗಿದೆ ಅನ್ನುವಂಥದ್ದನ್ನು ವಿಶ್ವ ಬ್ಯಾಂಕ್ ವಾರ್ಷಿಕವಾಗಿ ತನ್ನ ವರದಿಯನ್ನು ಸಲ್ಲಿಸುತ್ತೆ. ಇನ್ನು ಕರ್ನಾಟಕವು ಎಷ್ಟು ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ ಅಂದರೆ 6 ರಾಜ್ಯಗಳೊಂದಿಗೆ ನಮ್ಮ ಕರ್ನಾಟಕ ಒಂದು ಗಡಿಯನ್ನು ಹಂಚಿಕೊಂಡಿದೆ. ಅವು ಯಾವ್ಯಾವಪ್ಪ ಅಂದರೆ ತಮಿಳುನಾಡು, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತೆಲಂಗಾಣ, ಕೇರಳ ಮತ್ತು ಗೋವಾ ರಾಜ್ಯಗಳೊಂದಿಗೆ ನಮ್ಮ ಕರ್ನಾಟಕ ಗಡಿಯನ್ನು ಹಂಚಿಕೊಂಡಿದೆ. ಇನ್ನು ಗಾಳಿಯ ವೇಗ ಮತ್ತು ದಿಕ್ಕನ್ನು ಅಳೆಯುವ ಮಾನ ಎನಿಮೋಮೀಟರ್. ಎನಿಮೋಮೀಟರ್ ಮೂಲಕ ಗಾಳಿಯ ವೇಗ ಮತ್ತು ದಿಕ್ಕನ್ನು ಅಳೆಯಲಾಗ್ತದೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ನಾವು ಮತೀಯ ಆಧಾರದ ಮೇಲೆ ಚುನಾವಣೆಗೆ ಶಿಫಾರಸು ಮಾಡಿದಂಥ ಶಾಸನ ಯಾವುದಪ್ಪ ಅಂದರೆ 1909ರ ಮಿಂಟೋ ಮಾರ್ಲೆ ಶಾಸನ ಮತೀಯ ಆಧಾರದ ಮೇಲೆ ಚುನಾವಣೆಗೆ ಶಿಫಾರಸನ್ನು ಮಾಡ್ತದೆ. ಇನ್ನು ಮಯೂರವರ್ಮ, ನಮ್ಮ ಕನ್ನಡದ ಮೊದಲ ರಾಜ ಮಯೂರವರ್ಮನ ಗುರು ಯಾರಪ್ಪ ಅಂದರೆ ವೀರಶರ್ಮ ಮಯೂರವರ್ಮನ ಗುರು ಆಗಿರ್ತಾರೆ. ಇನ್ನು ಅಶೋಕನ ಶಾಸನಗಳನ್ನು ಮೊದಲ ಬಾರಿಗೆ ಓದಿದವರು ಯಾರಪ್ಪ ಅಂದರೆ ಜೇಮ್ಸ್ ಪ್ರಿನ್ಸಪ್ ಅನ್ನುವಂಥ ವ್ಯಕ್ತಿ ಏನಿದ್ದಾನೆ, ಅಶೋಕನು ಕೆತ್ತಿಸಿದಂಥ ಶಾಸನಗಳನ್ನು ಮೊದಲ ಬಾರಿಗೆ ಓದ್ತಾನೆ ಜೇಮ್ಸ್ ಪ್ರಿನ್ಸಪ್. ಇನ್ನು ನೆಕ್ಸ್ಟ್ ನಾವು ನೋಡೋದಾದರೆ ಪಟ್ಟದಕಲ್ಲಿನ ಮೊದಲ ಹೆಸರು ಏನಪ್ಪ ಅಂದರೆ ಕಿಸುವಳಲು. ಕಿಸುವಳಲು ಅನ್ನುವಂಥದ್ದು ಏನು ಹೆಸರೇನಿದೆ ಅದು ಪಟ್ಟದಕಲ್ಲಿನ ಮೊದಲ ಹೆಸರು. ಇನ್ನು ಸಾರ್ಕ್ ಸಂಘಟನೆ ಸ್ಥಾಪನೆಯಾದದ್ದು ಎಷ್ಟರಲ್ಲಿ ಅಂದರೆ 1985. ಅಂದರೆ ಸಾರ್ಕ್ ಅಂದರೆ South Asian Association Regional Cooperation ಅಂತೇಳಿ ಈ ಒಂದು ಸಂಘಟನೆ 1985ರಲ್ಲಿ ಸ್ಥಾಪನೆ ಆಗ್ತದೆ. ಈ ಕಳಸಾ ಬಂಡೂರಿ ನಾಲಾ ಯೋಜನೆ ಯಾವ ಎರಡು ರಾಜ್ಯಗಳಿಗೆ ಸಂಬಂಧಿಸಿದೆ ಅಂದರೆ ನಮ್ಮ ಕರ್ನಾಟಕ ಮತ್ತು ಗೋವಾ ರಾಜ್ಯಗಳಿಗೆ ಒಂದು ಕಳಸಾ ಬಂಡೂರಿ ನಾಲಾ ಯೋಜನೆ ಸಂಬಂಧಿಸಿದೆ. ಇನ್ನು ಗಾರ್ಬಾ ನೃತ್ಯ, ಈ ಗಾರ್ಬಾ ನೃತ್ಯ ಯಾವ ರಾಜ್ಯದ್ದು, ಯಾವ ರಾಜ್ಯದಲ್ಲಿ ಪ್ರಸಿದ್ಧವಾಗಿದೆ ಈ ಗಾರ್ಬಾ ನೃತ್ಯ ಅಂದರೆ ಗುಜರಾತ್ನಲ್ಲಿ ಈ ಒಂದು ನೃತ್ಯ ಭಾಳಷ್ಟು ಪ್ರಸಿದ್ಧತೆಯನ್ನು ಪಡೆದುಕೊಂಡಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನೆಕ್ಸ್ಟು, ಕಾಗದವನ್ನು ಮೊದಲು ಕಂಡು ಹಿಡಿದವರು ಯಾರು ಅಂದರೆ ಚೀನಾ ದೇಶದವರು. ಚೀನಿಯರು ಕಾಗದವನ್ನು ಮೊದಲು ಕಂಡುಹಿಡಿತಾರೆ. ಇನ್ನು ರಾಜ್ಯಪಾಲರ ಅರ್ಹತೆ ಬಗ್ಗೆ ತಿಳಿಸುವಂಥ ವಿಧಿ ಯಾವುದಪ್ಪ ಅಂದರೆ 157ನೇ ವಿಧಿ ರಾಜ್ಯಪಾಲರ ಅರ್ಹತೆ ಬಗ್ಗೆ ತಿಳಿಸುತ್ತೆ. ಇನ್ನು ನಮ್ಮ ದೇಶವು ಹೊಂದಿರುವಂಥ ಪೌರತ್ವ ಯಾವುದು ಅಂದರೆ ಏಕಪೌರತ್ವವನ್ನು ನಮ್ಮ ದೇಶ ಹೊಂದಿದೆ, ಏಕಪೌರತ್ವವನ್ನು ಹೊಂದಿದೆ. ಅತಿ ಅತಿ ಹೆಚ್ಚು ಸಕ್ರಿಯವಾಗಿ ಜ್ವಾಲಾಮುಖಿಗಳನ್ನು ಹೊಂದಿರುವಂಥ ದೇಶ ಯಾವುದಪ್ಪ ಅಂದರೆ ಇಂಡೋನೇಷ್ಯಾ ದೇಶ ಏನಿದೆ ಅದು ಅತಿ ಹೆಚ್ಚು ಸಕ್ರಿಯವಾದಂಥ ಜ್ವಾಲಾಮುಖಿಗಳನ್ನು ಹೊಂದಿರ್ತದೆ. దేవుಡು ಅವರ ಯಾವ ಕೃತಿಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ ಅಂದರೆ ಮಹಾಕ್ಷತ್ರಿಯ ಅನ್ನುವಂಥ ಅವರ ಒಂದು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಇನ್ನು ನ್ಯೂಜಿಲ್ಯಾಂಡ್ನ ರಾಜಧಾನಿ ಯಾವುದಪ್ಪ ಅಂದರೆ ವೆಲ್ಲಿಂಗ್ಟನ್. ವೆಲ್ಲಿಂಗ್ಟನ್ ಏನಿದೆ ಅದು ನ್ಯೂಜಿಲ್ಯಾಂಡ್ನ ರಾಜಧಾನಿ ಆಗಿದೆ. ಇನ್ನು ಸಲೀಂ ಅಲಿ ಪಕ್ಷಿಧಾಮ, ಈ ಸಲೀಂ ಅಲಿ ಪಕ್ಷಿಧಾಮ ಎಲ್ಲಿದೆಯಪ್ಪ, ಎಲ್ಲಿ ಕಂಡುಬರುತ್ತದೆ ಅಂದರೆ ಗೋವಾ ರಾಜ್ಯದಲ್ಲಿ ಸಲೀಂ ಅಲಿ ಪಕ್ಷಿಧಾಮ ಕಂಡುಬರುತ್ತದೆ. ಭಾರತವು ಏಕಪೌರತ್ವ ಪದ್ಧತಿಯನ್ನು, ಈ ಸಿಂಗಲ್ ಸಿಟಿಜನ್ಶಿಪ್ ಏನಿದೆ ಈ ಪದ್ಧತಿಯನ್ನು ಯಾವ ಸಂವಿಧಾನದಿಂದ ನಮ್ಮ ಸಂವಿಧಾನಕ್ಕೆ ಎರವಲು ಪಡ್ಕೊಂಡಿದೆ ಅಂದರೆ ಬ್ರಿಟನ್ ದೇಶದ ಒಂದು ಸಂವಿಧಾನದಿಂದ ಏಕಪೌರತ್ವವನ್ನು ನಮ್ಮ ದೇಶ ಪಡ್ಕೊಂಡಿದೆ. ಇನ್ನು ಕಥಕ್ ಯಾವ ರಾಜ್ಯದ ನೃತ್ಯ ಪ್ರಕಾರ ಅಂದರೆ ಇದು ಉತ್ತರ ಪ್ರದೇಶದ ಒಂದು ನೃತ್ಯ ಪ್ರಕಾರ ಆಗಿದೆ. ಕಥಕ್ ಅನ್ನೋಂಥದ್ದು ಉತ್ತರ ಪ್ರದೇಶದ ಒಂದು ನೃತ್ಯ ಪ್ರಕಾರ ಆಗಿದೆ. ಈ ಶಾಖದ ವಿಕಿರಣವನ್ನು ಅಳೆಯುವಂಥ ವೈಜ್ಞಾನಿಕ ಸಾಧನ ಯಾವುದಪ್ಪ ಅಂದರೆ ಬೋಲೋಮೀಟರ್. ಬೋಲೋಮೀಟರ್ ಅನ್ನುವಂಥದ್ದು ಈ ಒಂದು ಶಾಖದ ವಿಕಿರಣವನ್ನು ಅಳೆಯುವ ವೈಜ್ಞಾನಿಕ ಸಾಧನ ಆಗಿದೆ. ಇನ್ನು ಭಾರತದ ಏಕೈಕ ಕತ್ತೆಗಳ ಧಾಮ ಎಲ್ಲಿದೆ ಅಂದರೆ ಗುಜರಾತ್ನಲ್ಲಿ ಕಂಡುಬರುತ್ತೆ. ಕತ್ತೆಗಳನ್ನು ಸಂರಕ್ಷಣೆ ಮಾಡುವಂಥ ಒಂದು ಧಾಮ ಗುಜರಾತ್ನಲ್ಲಿ ಕಂಡು ಬರುತ್ತೆ. ಇನ್ನು my truth, ಇದು ಒಂದು ಯಾರ ಕೃತಿ? ಇದು ಒಂದು ಆತ್ಮಕೃತಿಯಾಗಿದೆ. ಇದು ನಮ್ಮ ಭಾರತದ ದಿವಂಗತ ಮಾಜಿ ಪ್ರಧಾನಿಗಳಾದಂಥ, ಭಾರತದ ಮೊದಲ ಮಹಿಳಾ ಪ್ರಧಾನಿಯಾದಂಥ ಇಂದಿರಾ ಗಾಂಧಿಯವರ ಒಂದು ಕೃತಿ my truth. ಇದು ಅವರ ಒಂದು ಆಟೋಬಯೋಗ್ರಫಿ, ಆತ್ಮಚರಿತ್ರೆ, ಆತ್ಮಕಥನ ಆಗಿದೆ. ಯಾವುದು ಅಂದರೆ my truth. ಇದು ನಮ್ಮ ಇಂದಿರಾ ಗಾಂಧಿಯವರ ಆತ್ಮಕಥನ ಆಗಿದೆ. ಇದಿಷ್ಟು ಇವತ್ತಿನ ತರಗತಿಯಾಗಿದೆ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತೇನೆ. ಧನ್ಯವಾದಗಳು. ಶುಭವಾಗಲಿ. ಶುಭ ದಿನ.